Hi all. So ಇವತ್ತು ನಾನು ನನ್ನ ಇಂಟ್ರಡಕ್ಷನ್ ಕೊಡೋದಕ್ಕೆ ನಾನು ಇಷ್ಟಪಡೋದಿಲ್ಲ, welcome ಅದು ಇದೆಲ್ಲ. ಯಾಕೆ ಅಂತಂದರೆ ಇವತ್ತು ನಾನು ತುಂಬ ಖುಷಿಯಾಗಿದ್ದೀನಿ. ನೀವು ನೋಡ್ಬೋದು ನನ್ನ ಮುಖದಲ್ಲೇ ಆ ಎಕ್ಸೈಟ್ಮೆಂಟ್ ಹೇಗಿದೆ ಅಂತ ಅಂದ್ಬಿಟ್ಟು. After so long, long time and ನಾನು ನಮ್ಮ ಬಾಸ್ ಪಿಕ್ಚರ್ ರಿಲೀಸ್ ಆಗಿದೆ, ಇವತ್ತು ಹೋಗ್ತಿದ್ದೀನಿ ನಮ್ಮ ಬಾಸ್ ಪಿಕ್ಚರ್ಗೆ. ನಾನು, ನನ್ನ ಗಂಡ ಮತ್ತು ನನ್ನ ಮಗ, ಮೂರು ಜನನೂ ಹೋಗ್ತಾಯಿದ್ದೀವಿ. So it is very special. Devil picture release ಆಗಿದೆ. ನಾನಂತೂ ತುಂಬ ಕ್ಯೂರಿಯಾಸಿಟಿಯಿಂದ ಇದ್ದೀನಿ. ಬೆಳಗ್ಗೆಯಿಂದ ನನ್ನ ಫ್ರೆಂಡ್ಸ್ನೆಲ್ಲ ನಾನು ಕೇಳ್ತಿದ್ದೆ, ನಾನು ಹೇಗಿದೆ ಮೂವಿ, ಚೆನ್ನಾಗಿದೆಯಾ, ಬಾಸ್ ಚೆನ್ನಾಗಿ ಕಾಣಿಸ್ತಿದ್ದಾರಾ ಅಂತ ಅಂದ್ಬಿಟ್ಟು. ಎಲ್ಲರೂ ಸೂಪರಾಗಿದೆ ಅಂತ ಹೇಳಿದರು. ನಮ್ಮ ಬಾಸ್ ಮೂವಿ ಯಾವಾಗೂ ಚೆನ್ನಾಗೇ ಇರುತ್ತೆ. ಆ್ಯಂಡ್ ಏನಪ್ಪ ಅಂತಂದರೆ, ನನಗೆ ಎಕ್ಸೈಟ್ಮೆಂಟಲ್ಲಿ, I don't know, ಬೆಂಗಳೂರಲ್ಲಿದ್ದಾಗ boss picture release ಆಗಿದ ತಕ್ಷಣ ಫಸ್ಟ್ ಡೇ ಫಸ್ಟ್ ಶೋ ಥಿಯೇಟ್ರಲ್ಲೇ ಹೋಗಿ ನೋಡ್ತಿದ್ದಿದ್ದು ನಾನು. ಅದು ಮೇಯ್ನ್ ಥಿಯೇಟ್ರ್ ನರ್ತಕಿಯಲ್ಲೇ. ಬಟ್ ಈ ಸಲ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಏನು ಅಂತಂದರೆ, ಫಸ್ಟ್ ಡೇನೇ ಹೋಗ್ತಿದ್ದೀನಿ, ಬಟ್ ನಾಲ್ಕನೇ ಶೋ ಹೋಗ್ತಿದ್ದೀನಿ. ಸೊ ತುಂಬ ಕ್ಯೂರಿಯಾಸಿಟಿ ಆಗಿದೆ. ನಾನು ಮಾತಾಡ್ತಾಯಿದ್ರೆ ಎಮೋಷ್ನಲ್ ಆಗಿಬಿಡ್ತೀನಿ ನಮ್ಮ ಬಾಸ್ ಬಗ್ಗೆ. ಏಕೆ ಅಂತಂದರೆ ತುಂಬ ಇಷ್ಟ ನನಗೆ ಅವರು ಅಂತಂದರೆ, ಅದೇನೋ ಗೊತ್ತಿಲ್ಲ, is very special. ನಾನು ಇಂಡಿಯನ್ ಅನ್ನೋದು ಎಷ್ಟೇ ಹೆಮ್ಮೆನೋ, ಕನ್ನಡತಿ ಅನ್ನೋ ಎಷ್ಟು ಗಿರಿಮೆನೋ ನನಗೆ, ಹಾಗೇನೆ ನಾನು ಡಿ ಬಾಸ್ ಅಭಿಮಾನಿ ಅನ್ನೋದಕ್ಕೆ ಅಷ್ಟೇ ಖುಷಿ ನನಗೆ. ತುಂಬಾ ಎಕ್ಸೈಟ್ಮೆಂಟಲ್ಲಿದ್ದೀನಿ. ತುಂಬ ಜನ ನನ್ನ ಕೇಳ್ತಾರೆ, ಏನು ನೀನು ಬಾಸ್ ಫ್ಯಾನು ಅಂತಂದ್ಬಿಟ್ಟು. ಅವ್ರನ್ನ ಹತ್ರದಿಂದ ನೋಡಿದವ್ರಿಗೆ ಗೊತ್ತು ಅವರು ಏನು ಅಂತಂದ್ಬಿಟ್ಟು, ಅವ್ರ ಅಭಿಮಾನಿಗಳಿಗೆ ಗೊತ್ತು ಅವ್ರು ಏನು ಅಂತಂದ್ಬಿಟ್ಟು. ನಾನು ಹಾಗೇನೆ, ಅವ್ರನ್ನ ಯಾವತ್ತೂ ನಾನು ಬಿಟ್ಕೊಟ್ಟಿಲ್ಲ. ನನ್ನ ಹಸ್ಬೆಂಡ್ ಹತ್ರನೂ ಅಷ್ಟೇ, ನಾನು ಹೋಗಲೇಬೇಕು ಅಂತ ಅಂದ್ಬಿಟ್ಟು ಫೈನಲಿ ನನ್ನ ಹಸ್ಬೆಂಡ್ ಕೂಡ ನನ್ನ ಡ್ರೀಮ್ನ ಫುಲ್ಫಿಲ್ ಮಾಡ್ತಿದ್ದಾರೆ. ವೆರಿ ಲಕ್ಕಿ ನನ್ನ ಆ ಥರ ಗಂಡನ ಪಡೆಯೋದಕ್ಕೆ ನಾನು. ಸೊ ಬಾಸ್ ಮೂವಿ ನೋಡೋಕ್ಕೆ ಹೋಗ್ತಿದ್ದೀನಿ ನಾನು. ಆ್ಯಂಡ್ ನಾನು ಅಲ್ಲಿ ಏನು ಕ್ಯಾಪ್ಚರ್ ಮಾಡ್ಕೊಳ್ಳೋದಿಲ್ಲ, ವೀಡಿಯೋಸ್ ಆಗಿರ್ಬೋದು, ಏನು ಪೈರಸಿ ಆಗೋಗುತ್ತೆ. ನಂಗೆ ಪೈರಸಿ ಮಾಡೋಕ್ಕೆ ಇಷ್ಟ ಇಲ್ಲ ನಮ್ಮ ಬಾಸ್ ಮೂವಿನ. ಆ್ಯಂಡ್ ಇಲ್ಲಿ ಕೋಲಾರಲ್ಲಿ ಏನು ಅಂತಂದರೆ ಕಟ್ಔಟ್ಸ್ ಹಾಕಿಲ್ಲ, ಸೊ ಅದೊಂದು ಬೇಜಾರು. ತೆಲುಗು ಆ್ಯಕ್ಟರ್ದು ಹಾಕಿದ್ದಾರೆ, ಕನ್ನಡ ಆ್ಯಕ್ಟರ್ದು, that is very bad. ನೆನ್ನೆ ನೋಡಿದೆ ನಾನು ಥಿಯೇಟರ್ ಹತ್ರ ಹೋಗ್ಬಿಟ್ಟು ಟಿಕೆಟ್ಗೋಸ್ಕರ, ನೋಡಿದ್ರೆ ಕಟ್ಔಟ್ ಹಾಕಿಲ್ಲ, ಅದೊಂದು ಬೇಜಾರು ನನಗೆ. ಅದೇ ನಮ್ಮ ಬೆಂಗಳೂರಲ್ಲಾದರೆ JP Nagar, Siddeshwara theatre, ನರ್ತಕಿ ಎಷ್ಟು ದೊಡ್ಡ ಕಟ್ಔಟ್, ಇಲ್ಲ ಅಟ್ಲೀಸ್ಟ್ ಒಂದು ಕಟ್ಔಟ್ ಇಲ್ಲ, ಅದೊಂದು ಬೇಜಾರು. ನಾರಾಯಣಿ ಥಿಯೇಟ್ರಿಗೆ ಹೋಗ್ತಿರೋದು ನಾವು. ಸೊ ಫುಲ್ ಎಕ್ಸೈಟ್ಮೆಂಟಲ್ಲಿದ್ದೀನಿ.
ನಂಗೆ ಗೊತ್ತಿಲ್ಲ, ಅದೇನೋ ಅಂತಾರಲ್ಲ, ಬಾಸ್ ಅಂದ್ರೇ ಏನೋ DBOSS ಅನ್ನೋ ಹೆಸರಿದೆಯಲ್ಲ, ಆ ಕತೆ ಬೇರೆ. ಅದು ಅವರ ಅಭಿಮಾನಿಗಳಿಗೆ ಮಾತ್ರನೇ ಗೊತ್ತು. ನಾನು ಅಪ್ಪಟ DBOSS ಅಭಿಮಾನಿನ, ಅದು ಹೇಳ್ಕೊಳ್ಳೋಕ್ಕೆ ಒಂಥರ ಹೆಮ್ಮೆ ನನಗೆ. ಆ್ಯಂಡ್ ಇನ್ನೊಂದು ಮುಖ್ಯವಾದ ವಿಷಯ ಏನು ಅಂತಂದರೆ, ದೇವರು ಗರ್ಭಗುಡಿಯಲ್ಲಿದ್ರೂ ಭಕ್ತಾದಿಗಳಿಗೆ ದೇವರು ಯಾವಾಗಿದ್ರೂ ಚೆನ್ನಾಗಿರಬೇಕು ಅನ್ನೋದೇ ಒಂದು ಕೋರಿಕೆ ಇರುತ್ತೆ. ಹಾಗೆಯೇ ನಮ್ಮ ದೇವರು ಗರ್ಭಗುಡಿಯಲ್ಲಿದ್ದಾರೆ. ಸೊ ಆದಷ್ಟು ಬೇಗ ನಮ್ಮ ದೇವರು ಆಚೆ ಬರಲಿ. ಆ್ಯಂಡ್ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಮತ್ತು ನಾನು ನಂಬಿರೋ ಆ ಆರಾಧ್ಯ ದೈವ ಶಿವಪ್ಪನ ಆಶೀರ್ವಾದದಿಂದ ನಮ್ಮ ಬಾಸ್ ಬೇಗ ಬರಲಿ. ಯಾರೋ ಕುತಂತ್ರದಿಂದ ನಮ್ಮ ಬಾಸ್ ಕಷ್ಟ ಅನುಭವಿಸ್ತಿದ್ದಾರೆ, ಆದಷ್ಟು ಬೇಗ ಅವ್ರು ಹೊರಗಡೆ ಬರಲಿ. ಅವ್ರ ಅಭಿಮಾನಿಗಳು ಕಾಯ್ತಾ ಇದ್ದೀವಿ ನಾವು. ಸಿ, ಅವರೇನು ಅಂತ ಪ್ರಾಣಿಗಳಿಗೇನೆ ಅವರು ಹಿಂಸೆ ಕೊಡದೇ ಇರೋಷ್ಟು ಒಳ್ಳೆ ವ್ಯಕ್ತಿ ಅವರು. ನೋ, ಅದು ನಾವು ಯಾರೂ ನಾವು ನಂಬೋದಿಲ್ಲ. ನಾವು ಏನೋ ಕೆಟ್ಟ ಟೈಮ್ ಆಗಿದೆ, ಬರ್ತಾರೆ, ಬಂದೇ ಬರ್ತಾರೆ. ಸಿಂಹ ಕಾಡಲ್ಲಿದ್ದರೂ ರಾಜನೇ, ಬೋನಲ್ಲಿದ್ರೂ ರಾಜನೇ. ಸೊ ನಮ್ಮ ದೇವರು ನಮ್ಮ ಹತ್ರ ಬರ್ತಾರೆ. ಅಭಿಮಾನಿಗಳಿಗೋಸ್ಕರ ಆದಷ್ಟು ಬೇಗ ಬರಬೇಕು ಅಂತ ನಾನು ಕೇಳ್ಕೊಳ್ತೀನಿ. Because ಏಕೆ ಅಂತಂದರೆ ಅವ್ರನ್ನ ನೋಡಿರೋರಿಗೆ ಗೊತ್ತು. ನಾನು ಪದೇ ಪದೇ ಹೇಳ್ತಿದ್ದೀನಿ, ಅವ್ರ ಹತ್ರದಿಂದ ನೋಡಿರೋರಿಗೆ ಗೊತ್ತು ಅವ್ರು ಎಂಥ ವ್ಯಕ್ತಿ ಅಂತ ಅಂದ್ಬಿಟ್ಟು. ಸೊ ಅಷ್ಟೇ, ನಾನು ಮೂವಿ ನೋಡೋಕೆ ಹೋಗ್ತಿದ್ದೀನಿ. ಮತ್ತೆ ಮುಂದೆ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.
ಅಂದಿದ್ದಲೆ ಬೋನು ತಗೊಂಡೆ ಏನೋ ಮಾತಾಡೆ.
ಏನು ಸ್ನಾನನಾ?